ಎಸ್, ನಮ್ಮ ಜೊತೆಗೆ ಶ್ರೀಕಾಂತ್ ಶೆಟ್ಟಿ ಅವರು ಸಂಪರ್ಕಕ್ಕೆ ಬಂದರೆ. ಸರ್ ನಮಸ್ತೆ. ಹಲೋ
ಹಲೋ, ನಮಸ್ತೆ
ಸರ್ ನಮಸ್ತೆ. ಈಗ ನೆಲ್ಲಿದಡಿ ಗುತ್ತುವನ್ನ ಉಳಿಸಿ ಅನ್ನುವಂತಹ ಅಭಿಯಾನ ಶುರುವಾಗಿದೆ, ಜೊತೆಗೆ daivaradane ಗೆ ಅವಕಾಶವನ್ನ ಕೊಡುವುದಿಲ್ಲ ಅಂತ ಹೇಳಿ ಕಂಪನಿ ಕೂಡ ಹೇಳಿರುವಂತದ್ದು, ತಾವೇನು ಪ್ರತಿಕ್ರಿಯೆ ಕೊಡ್ತೀರಿ ಸರ್?
ಅಲ್ಲ, ಈ ಈ ವಿಷಯ ಎರಡ್ ಸಾವಿರದ ಆರನೇ ಇಸ್ವಿಯಿಂದ ನಡೀತಾನೆ ಇದೆ. ಅಂದ್ರೆ ಸುಮಾರು ಎರಡ್ ಸಾವಿರದ ಆರು ಅಂದ್ರೆ ಹತ್ತು ಇಪ್ಪತ್ತು ವರ್ಷ ಆಯ್ತು.
ಹ್ಮ್
ಇಪ್ಪತ್ತು ವರ್ಷದಿಂದ ಈ ವಿಷಯ ಇದೆ. ಆದ್ರೆ ಎರಡ್ ಸಾವಿರದ ಹದಿನಾರರಲ್ಲೊಮ್ಮೆ ಇದು ಆ ಆಗ ಚರ್ಚೆಗೆ ಬಂತು. ಆ ಸಂದರ್ಭದಲ್ಲಿ ಕೂಡ ಅದನ್ನ ಆ, ಒಡಿಬೇಕು ಅನ್ನುವಂತ ಒಂದು ಪ್ರಯತ್ನವನ್ನು ಅವ್ರು ಮಾಡಿದ್ರು.
ಹ್ಮ್ ಓಕೆ.
ಆದ್ರೆ ಆ ಸಂದರ್ಭದಲ್ಲಿ ಕೂಡ ಅದನ್ನ ತಡೆಯುವಂತ ಪ್ರಯತ್ನಗಳಾಯ್ತು. ಹನ್ನೆ ಹನ್ನೆರಡರಲ್ಲಿ ಒಂದು ಪ್ರಯತ್ನ ಮಾಡಿದ್ರು.
ಹ್ಮ್
ಈಗ ಮತ್ತೆ ಅಲ್ಲಿ ಯಾರು ಭಕ್ತರು ಹೋಗ್ಬಾರ್ದು ಅಂತ ಹೇಳಿ ಒಂದು ಆ ಒಂದು ಪ್ರತಿಬಂಧವನ್ನ ಅವರು ಹೇರಿದ್ದಾರೆ.
ಹ್ಮ್ ಓಕೆ.
ಹಾಗಾಗಿ ಆ, ಸಹಜವಾಗಿ ಇಡೀ ತುಳುನಾಡಿನಾದ್ಯಂತ ಒಂದು ದೈವಗಳ ಬಗ್ಗೆ ಒಂದು ವಿಶೇಷವಾದಂತ ಒಂದು ಭಕ್ತಿ ಇದೆ, ಅದರ ಜೊತೆಗೆ ಅಭಿಮಾನ ಇದೆ. ನಾವು ನಮ್ಮದೇ ಕ್ಷೇತ್ರ ಅನ್ನುವಂತ ನಿಟ್ಟಿನಲ್ಲಿ ಐತಿಹಾಸಿಕವಾದಂತ ಕ್ಷೇತ್ರ ಅದು, ಎಂಟುನೂರು ವರ್ಷಗಳ ಇತಿಹಾಸ ಇರುವಂತ ಕ್ಷೇತ್ರ.
ಎಸ್. ಹ್ಮ್
ನಾವು ಬೇರೆ ಇವತ್ತು ಕಳವಾರ್ನಲ್ಲಿ ಬೆಂಕಿನಾಥೇಶ್ವರ ದೇವಸ್ಥಾನ ಇದೆ, ಹೀಗೆ ಅನೇಕ ಕ್ಷೇತ್ರಗಳನ್ನು ಉಳಿಸಿಕೊಳ್ಳುವಂತ ಪ್ರಯತ್ನ ಆಗಿದೆ. ಇಂಡಸ್ಟ್ರಿಯಲ್ ಆ ಒಂದು ಏನು ಆ ಏರಿಯಾ ಇದೆ, ಅದರೊಳಗಡೆ ಉಳಿಸಿಕೊಳ್ಳುವಂತ ಪ್ರಯತ್ನ ಆಗಿದೆ. ಇದನ್ನ ಕೂಡ ಅದೇ ರೀತಿಯಲ್ಲಿ ಉಳಿಸ್ಕೋಬೇಕು ಮತ್ತು ಇದಕ್ಕೆ ಅದರ ಜಾಗವನ್ನ ಅದರ ಹೆಸರಿಗೆ ಮಾಡಬೇಕು ಮತ್ತು ಒಂದು ಪ್ರತ್ಯೇಕವಾದಂತಹ ರಸ್ತೆಯ ಸಂಪರ್ಕವನ್ನ ಕೊಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಆಗಿದೆ.
ನಿಜ. ಹ್ಮ್ ಹ್ಮ್
ಮತ್ತು nellidadiguttu ಕಾಂತೇರಿ ದೇವಸ್ಥಾನ ಅನ್ನುವಂಥದ್ದು, ಅದು ಆ ಕಾಂತೇರಿ ಜುಮಾದಿಯ ದೇವಸ್ಥಾನ ಅನ್ನುವಂಥದ್ದು ಅದು ಕೇವಲ ಒಂದು ಮನೆತನಕ್ಕೆ ಸೇರಿದ್ದಲ್ಲ, ಅಥವಾ ಒಂದು ಕೇವಲ ಗ್ರಾಮಕ್ಕೆ ಸೇರಿದ್ದಲ್ಲ, ಇಡೀ ತುಳುನಾಡಿನ ಜನ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕು ಅಂತ ನಾವು ಆ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೀವಿ.
ಸತ್ಯ. ಹ್ಮ್ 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 ಓಕೆ, ಈಗ ನೆಲ್ಲಿದಡಿ ಗುತ್ತುವನ್ನ ಉಳಿಸುವಲ್ಲಿ ಹೋರಾಟ ಯಾವ ರೀತಿಯಾಗಿ ಮುಂದುವರಿಯುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂತ ಪ್ರಶ್ನೆ ಸರ್. ಈಗ
ಹಲೋ
ಹಲೋ ಸರ್, ಧ್ವನಿ ಕೇಳಿಸ್ತಾ ಇದೆಯಾ?
ಸರ್, ಹೇಳಿ ಹೇಳಿ, ಕೇಳಿಸ್ತಾ ಇದೆ ಕೇಳಿಸ್ತಾ ಇದೆ ಹೇಳಿ.
ಓಕೆ, ಈಗ ನೆಲ್ಲಿದಡಿ ಗುತ್ತುವನ್ನ ಉಳಿಸುವಲ್ಲಿ ಯಾವ ರೀತಿಯ ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಮಾಡ್ತೀರಿ? ಅಂದ್ರೆ ಪೂಜೆಗೆ ಅವಕಾಶವನ್ನ ಕೊಡಲ್ಲ, daivaradane ಗೆ ಅವಕಾಶವನ್ನ ಕೊಡಲ್ಲ ಅನ್ನುವಂತ ಮಾತನ್ನ ಕಂಪನಿ ಹೇಳ್ತಾ ಇರುವಂತದ್ದು ಇಲ್ಲಿ.
ನೋಡಿ, ಒಂದನೇದಾಗಿ ಈ ರೀತಿಯ ಒಂದು ಅನ್ಯಾಯ ಆಗ್ತಾ ಇದೆ, ಈ ರೀತಿಯ ಒಂದು ದೌರ್ಜನ್ಯ ಆಗ್ತಾ ಇದೆ ಮತ್ತು ನಮ್ಮ ನಂಬಿಕೆಯ ಜೊತೆ ಯಾವ ರೀತಿ ಈ ಅಧಿಕಾರಿಗಳು ಚೆಲ್ಲಾಟ ಆಡ್ತಾ ಇದ್ದಾರೆ ಅನ್ನೋದು ತುಳುನಾಡಿನ ಬಹಳಷ್ಟು ಜನರಿಗೆ ಆ ಇಷ್ಟರವರೆಗೆ ಗೊತ್ತೇ ಇರ್ಲಿಲ್ಲ.
ಹ ಹಾ ಸತ್ಯ.
ಕೇವಲ ಅದೊಂದು ಮನೆ ಮತ್ತು ಗ್ರಾಮದ ಜನರಿಗೆ ಮಾತ್ರ ಸೀಮಿತ ಆಗಿತ್ತು ಮತ್ತು ಆ ಮನೆತನದವರು ಪಾಪ ಹೋರಾಟವನ್ನು ಮಾಡ್ತಾ ಇದ್ರು.
ಹ್ಮ್ ಹೌದು.
ಜನರಿಗೆ ವಿಷಯವನ್ನ ತಿಳಿಸುವಂತ ಕೆಲಸವನ್ನ ಮೊದಲು ಮಾಡಬೇಕಿತ್ತು. ಅದನ್ನ ಈಗ ಸಾಮಾಜಿಕ ಜಾಲತಾಣ ತುಂಬಾ ಪರಿಣಾಮಕಾರಿಯಾಗಿ ಅದನ್ನ ಮಾಡ್ತಾ ಇದೆ.
ಹ್ಮ್ ಹ್ಮ್ ಸತ್ಯ.
ನೀವಿರ್ಬೋದು ಅಥವಾ ಅನೇಕ ಸುದ್ದಿ ಮಾಧ್ಯಮಗಳಲ್ಲಿ ಇದರ ಬಗ್ಗೆ ವಿಶೇಷ ಎಪಿಸೋಡ್ ಗಳನ್ನ, ಇದರ ಬಗ್ಗೆ ವಿಶೇಷವಾದಂತ ಒಂದೊಂದು ಸ್ಲಾಟ್ ಗಳನ್ನ ನಡೆಸಿದ್ದಾರೆ.
ಹೌದು. ಓಕೆ.
ಹಾಗಾಗಿ ಎಲ್ಲ ಕಡೆಗಳಲ್ಲಿ ಒಂದು ಅವೇರ್ನೆಸ್ ಆಗಿದೆ, ಈಗ ಜಾಗೃತಿ ಅನ್ನುವಂಥದ್ದಾಗಿದೆ.
ಹ್ಮ್
ಇನ್ನಾಗಬೇಕಾಗಿರುವಂತದ್ದು ಜನಸಂಘಟನೆ. ಅಂದ್ರೆ ಪ್ರತಿ ಊರುಗಳಿಂದ ಕೂಡ ನಾವು ಯಾರ್ಯಾರು ಇದ್ರ ಬಗ್ಗೆ ಆಸಕ್ತರಿದ್ದಾರೆ ಅಂತ ಯುವಕರನ್ನ ಸಂಪರ್ಕ ಮಾಡಿ ಅಲ್ಲಿಂದ ಅಲ್ಲೊಂದಷ್ಟು ಜನಸಂಘಟನೆಯನ್ನ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆನಂತರ ಮೂರನೇ ಹಂತ ಹೋರಾಟ, ಹೋರಾಟದ ಹಂತ ಮೂರನೇದ್ದು.
ಓಕೆ. ಹ್ಮ್ ಹ್ಮ್
ಅದು ನಾವು ಈಗ ಏನು ಎಸ್ ಸಿ ಝೆಡ್ ನ ಗೇಟ್ ಇದೆ, ಪ್ರಧಾನವಾದಂತಹ ದ್ವಾರ ಇದೆ, ಅಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೇವೆ.
ಹ್ಮ್
ಈಗ ಅಲ್ಲಿ ಸದ್ಯ ಅಲ್ಲಿ ಆದಿನಾಥೇಶ್ವರ ದೇವರ ಆ ಗ್ರಾಮದ ಬ್ರಹ್ಮಕಲಶ ನಡೀತಾ ಇದೆ. ಹಾಗಾಗಿ ಈಗ ಸಹ ನಾವು ಡಿಸ್ಟರ್ಬ್ ಮಾಡೋದು ಸರಿಯಲ್ಲ ಅಂತ ಹೇಳಿ ನಾವು ಸ್ವಲ್ಪ ಆ ಸ್ವಲ್ಪ ಕಾದು ನೋಡುವಂತ ಇದರಲ್ಲಿದ್ದೇವೆ.
ಹ್ಮ್
ಬಹುಶಃ ಮುಂದಿನ ತಿಂಗಳ ಅಂತ್ಯಕ್ಕೆ ಒಂದು ದೊಡ್ಡ ಮಟ್ಟದ ಇಡೀ ನಮ್ಮ ತುಳುನಾಡಿನ ಎಲ್ಲ ದೈವಾರಾಧಕರನ್ನ ಕೂಡ ಇದರಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ಅವ್ರನ್ನ ಆ ನಮ್ಮ ಜೊತೆ ಸೇರಿಸ್ಕೊಂಡು ಎಲ್ಲರೂ ಸೇರಿ ನಾವು ಅದರ ಬಗ್ಗೆ ಹೋರಾಟವನ್ನು ಮಾಡ್ಲಿಕ್ಕಿದ್ದೇವೆ.
ಹ್ಮ್ ಎಸ್, ಖಂಡಿತವಾಗ್ಲೂ ಸರ್. You plus ಜೊತೆಗೆ ಇಷ್ಟೊತ್ತು ಮಾತಾಡೋದಕ್ಕೆ ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.